ಅಲ್ಲ, ಅಲ್ಲಿ ಮಂದಿ ಭಾಳ ಕಾಣತ್ತಾರ.
ಹ್ಞೂ ಹೌದು.
ಮಸೂತಿ ಐತಿ, ಅಲಾಪ್ ಚಲೋ ಆಗ್ತೈತಿ ಗುಂಟ್ಯಾಗ ಅಂತ ಹೇಳಿದ್ರು.
ಹಾಂ,
ನೋಡು, ಹೋಗಿ ನೋಡು, ನಾವು ಎಲ್ಲೈತೆ ಅನ್ನೋದು.
ಇಲ್ಲ, ನಮ್ಗಾದ್ರೆ ನನ್ನ ಗೆಳೆಯ ಕಂಡಿಳು ಸ್ವಲ್ಪ ಭಾರಿ ಆಗ್ತದ ಅಲ್ಲಿ ಅಂದಾರ.
ಹಾಂ ಹಾಂ ಹಾಂ,
ಅದಕ್ಕೆ ಹೋಗಿ ಗೌರಿ ಕೇಳೋಣ, ಕೇಳಿದಾಗ ಬರ್ತಾರ ಅವ್ರು.
ಹೌದಾ?
ಹಾಂ, ಇಲ್ಲೇ ಇದ್ದಾರ. ಇಲ್ಲಿ ಕೇಳಿದ್ರೆ ಯಾರು ಭೀ ಹೇಳ್ತಾರೆ. ಇಲ್ಲೇ ಕೂತಾರೆ ಈ ಕಡೆ.
ನಮಸ್ಕಾರ ಹಿರಿಯರ,
ನಮಸ್ಕಾರಪ್ಪ. ಯಾವ್ರವ್ರು?
ನಾವು ಅಕ್ಕಲ್ಕೋಟದವ್ರಿ.
ಅಕ್ಕಲ್ಕೋಟದವರು.
ಹ್ಞೂ ರೀ,
ಈ ಕಡೆ ಹಿಂಗೆ ಬಂದಿರಲ್ಲ.
ಸ್ವಲ್ಪ ಬೀಗರ ಮನೆಗೆ ಹೋಗಿದಾರ.
ಹಾಂ,
ಮಂದಿ ಹೇಳಿದ್ರು ಗುಣ್ಕ್ಯಾಗ ಸ್ವಲ್ಪ ಮೊರಂ ಬೆಸ್ಟ್ ಆಗ್ತೈತಿ ಅಂತ ಹೇಳಿದ್ರಿ.
ಹೌದು.
ಅದಕ್ಕಾಗಿ ಇಲ್ಲಿ ತಗ ಬಂದಿದೆ. ಮಸೂತಿ ಎಲ್ಲೈತ್ರಿ?
ಮಸೂತಿ ಏ ಕಿಸ್ಮಾನ್ ಹಡ್ಸಿಗಂಡ ಕಣ್ಣಾಗೇನು ಜಾರಿ ಕ್ವಾಟಿ ಗಿಡ್ಡಿ ಬೆಳೆದವನ?
ಹ್ಞೂ ರೀ,
ಇದೇನಂತಾರ ಮಸೂತಿ ಅಲ್ಲ ಇದು?
ಹೇಳನ್ ಬೇಕ್ರಿಲ್ರಿ, ಮಸೂತಿ ಎಲ್ರಿ?
ಅಲ್ಲೋ ಅಲ್ಲೋ, ಮಸೂತಿ ಮುಂದೆ ನಿಂತು ಮಸೂತಿ ಎಲ್ಲಿ ಅಂತ ಕೇಳಿದ್ರೆ ಏನು ಹೇಳುನು?
ಏ ನಮಗೇನು ಗೊತ್ತ್ರಿ, ನಾವು ಹೊಸಬ್ರು.
ಅಲ್ಲೋ ಬಾಯಿಲಿ ಏ ಬರೋ ನೋಡಿ ಮಸೂತಿ ಅಲ್ಲಿ ನೋಡಿ, ದೇವ್ರ ಕೂತ ಒಳಗ.
ಹಾ ಹಾ ಹಾ,
ಬರ್ರಿ ಒಳಗ, ನಮಸ್ಕಾರ ಮಾಡಕತ್ತಾರ.
ಬರ ಬರ.
ಬರ್ರಿ ಬರ್ರಿ. ನೋಡ್ತಮ್ಮ, ಇದು ನಮ್ಮೂರ್ ದೇವ್ರುಗಳು.
ಇವ್ರಿ
ಹಾ, ಅದು ನಮಸ್ಕಾರ ಮಾಡು, ನಮಸ್ಕಾರ ಮಾಡಿ.
ನೋಡಿ
ಇಲ್ಲಿ ಬಾ, ಇಲ್ಲಿ ಬಾ. ಇದೇನಾದ್ರು ನೋಡಿದು ಇದು ದೇವ್ರ, ಇದು ಕಲಬುರಗಿ ಬಂಜಾನಮಾದ ದೇವ್ರ.
ಈ ದೇವ್ರಿ. ಹಾ, ಕಲಬುರಗಿ ಬಂದ
ಕಲಬುರಗಿ ಬಂಜಾನಮಾದ ದೇವ್ರ ಅಂತಾರೆ ಇದಕ್ಕ.
ಈ ಕಡೆ ಹೆಂಗ್ ಬಂದ್ರಿ ಇವರು?
ಕಲಬುರಗಿನಿಂದ ಇಲ್ಲಿಗೆ ಬಂದದ ಭಕ್ತಿ ಮೆಚ್ಚಿ.
ಟ್ರೈನ್ ಬಂದಾರೇನ್ರಿ?
ಏ
ಹ್ಞೂನ್ರಿ.
ದೇವ್ರ ಅಂದ್ರೆ ಟ್ರೇನ್ರ ಬರ್ತಾವ?
ಹೇಳಿದ್ರ ನಾ ಹ್ಯಾಂಗ್ ಬರ್ತಾ ಯಾರಿಗ್ ಗೊತ್ತು.
ಹಾಗಲ್ಲೂ ಒಬ್ಬ ಭಕ್ತನ ಜೊತೆಯಲ್ಲಿ ಬಂದದ.
ಹಾ ಹಾ ಹಾ,
ಯಾಕಂದ್ರ ಮೂರ್ ಜನರು ಭಕ್ತಿಗೆ ಮೆಚ್ಚಿ ದೇವರು ಸಾಕ್ಷಾತ್ ಕಲಬುರಗಿಯಿಂದ ಇಲ್ಲಿಗೆ ಬಂದಾನ.
ಹ್ಞೂ, ಹೌದ್ರಿ.
ಹಾ, ಇದೇನು ನೋಡು, ಇದು ನಮ್ಮೂರು ಹಿರಿದೇವ್ರು.
ಹಾ ಹಾ, ಹ್ಞೂನ್ರಿ.
ಇದು ಹುಸೇನ್ ಭಾಷೆ ಅಂತಾರೆ ಇದಕ್ಕ ಹೆಸರು, ಹುಸೇನ್ ಭಾಷೆ.
ಈ ದೇವ್ರಿ ಹುಸೇನ್ ಬಾಷಾ ಹ್ಞೂ
ಏನು ಇವೆರಡು ಏನವಲ್ಲ ಸಿದ್ಧಾಟಿಗೆ ದೇವರು.
ಇವ್ರಿ.
ಹಾ, ಅಗ್ಗಿ ಹೈತಾವ, ಕಿಚ್ಚು ಮಾಡ್ತಾರ.
ಹಾ ಹಾ ಹ್ಞೂ
ನಾಳೆ ಕತ್ತಲ ಶನಿವಾರ ದಿವಸ ಕಿಚ್ಚು ಮಾಡ್ತಾರ.
ಹ್ಞೂ ಹ್ಞೂ ರೀ
ಎರಡು ದೇವ್ರ ಜಿದ್ದಿಗೆ ಬಿದ್ದ ಕಿಚ್ಚು ಹಿಡಿತಾವ.
ಹ್ಞೂ ರೀ.
ಹಾ, ದೇವ್ರು ಬಹಳ ಇದು ಅದಾವ.
ಭಾಳ. ಮಸ್ತ್
ಇದು ಇದು ಶಾ ಹುಸೇನಿ ದೇವ್ರ ಅಂತಾರ ಇದಕ್ಕ.
ಹ್ಮ್ ಅದು ನೀವು ಹಿಡಿತೀರ?
ಏ ಕುದುರೆ ಅವು ಅವಕ್ಕೆಲ್ಲ.
ಹಾ, ಹೌದ್ರಿ.
ಹಾ, ಎಲ್ಲ ಕುದುರೆ ಅದಾವ.
ಹ್ಮ್
ಕುದುರ್ರಿ.
ಹಾ, ನಾವು ಸುಮ್ಮ ಊರಾಗ ತಿರುಗಾಡ್ತೀವಿ ಹಿರಿಯರು.
ಅವ್ ನಾಲ್ಕು ಕಾಲಿಂದ ತಿರ್ಗಾಡ್ತೀವಿ ಕುದುರೆ.
ನೋಡು, ಅವು ಎರಡು ದೇವ್ರ ಬೆಂಕಿ ಜಿಗದ್ರ ಈ ದೇವ್ರೇನ ಅಂದ್ರ ನೋಡು, ಹತಾರ ಮ್ಯಾಗ ನಡೀತದ, ಹತಾರ ಮ್ಯಾಗ.
ಅಲ್ಲಿ. ಹ್ಞೂ ರೀ. ಹ್ಞೂ ರೀ. ಇಪ್ಪ.
ಅಂತ ದೇವ್ರದ್ದು ಇದು.
ಹ್ಞೂ.
ಹತಾರ ಮ್ಯಾಗ ನಡಂತ ದೇವ್ರ, ಭಾಳ ತಿಂಡಿ ದೇವ್ರ ಇವು.
ಹೌದ್ರಿ. ಹಾ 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 ಹಾ.
ಇವು ಐತಲ್ಲ, ಇನ್ನ ಅಲ್ಲಿ ಅದಾವ.
ಹ್ಞೂ ರೀ. ಎಲ್ರಿ?
ಅಲ್ಲಿ ಮ್ಯಾಗಿನ ಮಸೂತ್ಯಾಗ ಮಸೂತಿ ಯಾವ್ದವ?
ಏಸ್ ಅದಾರ ಮಸೂತಿ? ಎರಡು ಅದಾವ್ರಿ.
ಹಾ, ನಿಮ್ಮೂರ್ ಕಡೆ ಯಾವ ಮಸೂತಿ?
ಹ್ಮ್ ಹ್ಮ್.
ಆ ದೇವ್ರ ಅದಾವ ನಿಮ್ಮೂರ್ ಕಡೆ?
ನಮ್ಮೂರ್ ಕೂಡ ಅದಾವ್ರಿ.
ನಮ್ ಕಡೆ ಮಂದಿರ ಅವ್ರ, ಮಂದಿರ ಅವ್ರ ನಮ್ಮಲ್ಲಿ.
ಹಾ, ಮಂದಿರ ಇರ್ಬೇಕು.
ಏಯ್, ಅಲ್ಲಿ ತೆಳಗಿನ ತೆಳಗಿನ ಓಣಿ ಐತಲ್ಲ, ಅಲ್ಲಿ ಮಸೂತಿ ಐತಿ, ಮಂದಿರ ಮ್ಯಾಗ ಅದಾವು ಅಲ್ಲಿ.
ಆ ತೆಗ್ನಾಗಿದ್ದದ
ಅಲ್ಲಿ ದೇವ್ರ ದೇವ್ರ ಕುಂದಿರ್ತಾರ ನಿಮ್ಮಲ್ಲಿ?
ಹಾ ಹಾ, ಕುಂದಿರ್ತಾರೆ.
ಹಿಂಗ ಹಿಂಗ ನಮ್ ದೇವ್ರ ಕೂತವ್ರ ಹಿಂಗ ಕುಂದಿರ್ತಾರ?
ಹಿಂಗ್ ಕುಂದ್ರಲ್ರಿ ಅವು,
ಹಾ
ದಟ್ಟಿ ಹಿಡಿದು ಕುಂದಿರ್ತಾರೆ ದಟ್ಟಿ.
ಕಟ್ಟಿಗ್ಯಾಗ ಹಾಕ್ತಾರ, ಕಟ್ಟಿಗ್ಯಾಗ.
ಹಾ, ಕಟ್ಟಿಗ್ಯಾಗ.
ಹ್ಮ್ ಸುತ್ತಲೂ ಏನು ಹಾಕಲ್ರ.
ಏಯ್ ಕಿಸಬಾಯಿ, ಅವು ಕಟ್ಟಿಗ್ಯಾಗ ಅರಬಾರ್ದು, ಡೋಲ್ಯಾಗ ಕುಂದಿರ್ತಾವ ದೇವ್ರ ಡೋಲ್ಯಾಗ.
ಹ್ಮ್ ಸರಿ. ಏನ್ರ?
ಹಾ, ಕಟ್ಟಿಗೆ ಅಲ್ಲ ಅದು, ಡೋಲೆ ಅಂತಾರ ಅದಕ್ಕ.
ಹಾ ಹಾ.
ಹಾ ಹಾ ಹಾ.
ನಡ್ರಿ, ಆ ಮ್ಯಾಗಿನ ಮಸ್ತಿಗೆ ಅಲ್ಲಿ ಇಟ್ಟು ತೋರಿಸ್ತೀನಿ, ದರ್ಶನ ಮಾಡಕತ್ತಿರ ನಡ್ರಿ.
ಹ್ಞೂ ರೀ. ಇದೇನ್ ಬಂಗಾರ ಏನ್ರಿ?
ಇದು ಬೆಳ್ಳಿದದ.
ಬೆಳ್ಳಿದ್ರಿ?
ಹಾ, ಈ ದೇವ್ರ
ಹ್ಞೂ ರೀ. ಹ್ಞೂ ರೀ.
ಹಗರ್ ದೇವರಲ್ಲಿ ಇದು ಭಕ್ತರನ್ನ ಎಲ್ಲರನ್ನ ಮಣಿಸಿ ಒಂದ್ ಎರಡು ಕಿಲೋ ಬೆಳ್ಳಿ ಮನುಷ್ಯರ ಭಕ್ತರೆಲ್ಲರೂ ಕೂಡಿ ಇದು ತಿಳಿತಾ?
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಹ್ಞೂ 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 ರೀ.
ಈಚೆಗಡೆ ಈ ದೇವರ ನೋಡು.
ಹ್ಞೂ ರೀ.
ಈ ದೇವರಿಗೆ ಬರೀ ಎರಡೇ ಮಂದಿದವ್ರು ಮಾಡ್ತಾರೆ ದೇವ್ರಿಗೆ ಬೆಳ್ಳಿ ಎರಡು ಕಿಲೋ ಬೆಳ್ಳಿ ಏರ್ಸ್ಯಾರ.
ಹ್ಞೂ ರೀ. ಹೌದ್ರಿ. ಬೆಳ್ಳಿ ಭಾರಿ ಭಕ್ತರಾದ್ರಿ ಅವರು.
ಹಾ, ಅವ್ರಿಗೆ ಕಂಡಾಬಿಟ್ಟು ಸುಖ ಇಟ್ಟ ನಾವ.
ಹ್ಞೂ ರೀ.
ಹಾ, ಅವ್ರ ಮನೆತನಕ್ಕೆ ಏನು ಕಡಿಮೆ ಇಲ್ಲ, ನಮ್ಮ ಗುಣಕಿ ಊರಿಗೆ ಏನು ಕಡಿಮೆ ಇಲ್ಲ, ಸಾಕಷ್ಟು ಸುಖ ಅಲ್ಲ ನೋಡು.
ಹ್ಞೂ. ಹಾಂ ಹಾಂ ಹಾಂ.
ಮಳೆಯರೇ ಆಗಿಲ್ಲ, ಹೊಳಿ ಹರಿದಂಗ ಹರಿತದ ಹಳ್ಳ.
ಹ್ಞೂ ರೀ. ಹಾಂ ಹಾಂ.
ಮಳೆ ಇಲ್ಲದೆ ಹೊಳಿ ಹರಿದಂಗ ಹಳ್ಳ ಹರಿತದ. ಇಂಥ ಸುಖ ಇಟ್ಟ ನಾವು ಉಜನ್ ಬಸ್ಸ ಹೆಂಗ್ರಿ ನೋಡ್ರ. ಹಾ, ಮತ್ತ
ಎಲ್ಲಿ ಹಳದಾಗ ಎರಿ ಬಿದ್ದೈತೇನ್ರಿ?
ಹಳದಾಗ ಎರಿ ಬಿದ್ದಲು ಮಳ ಹಡಿಸಿಗಂಡ ಆಲಮಟ್ಟಿ ಡ್ಯಾಮ್ ನೀರು ಬರ್ತದ.
ಹ್ಞೂ ಹ್ಞೂ. ಹೊಡ್ದೈತ್ರಿ ಡ್ಯಾಮ?
ಡ್ಯಾಮ್ ಹೊಡೆದಿಲ್ಲ, ಕೆನಾಲ್ ಮುಖಾಂತರ ಬರ್ತದ.
ಕೆನಲ್ ಮುಖಾಂತರ ಆ ಕಡೆ.
ಹಾ, ಕೆನಾಲ್ ಮುಖಾಂತರ ಬರ್ತದ.
ಹ್ಞೂ ಹ್ಞೂ.
ಅದು ನೀವು ತಿಳು ಮಾತಲ್ಲ, ಯಾಕಂದ್ರೆ ಸಣ್ಣವ್ರು ಇದ್ರಿ ನೀವು.
ಹ್ಞೂ ರೀ.
ನಮ್ಮ ಎತ್ತಿ ಮ್ಯಾಗ ವಾಸ ಆರಲ್ಲ.
ಹ್ಞೂ ರೀ.
ನಡಿ ಮ್ಯಾಗಿನ ಮ್ಯಾಗಿನ ಮಸ್ತಿ ಹೋಗಿ ನಡ್ರಿ.
ಕೂದಲು ಇಟ್ಟೆ ಬೆಳಗ, ಕೂದಲು ಇಟ್ಟೆ ಬೆಳಗಾಗ್ಯಾರ ನಾವು.
ಹಾ, ಅವು ಶಾಂಪು ಹಚ್ಚಿ ಹಚ್ಚಿ ಹೋಗ್ಯಾವ.
ಕೂದಲು ಇಟ್ಟೆ ಬೆಳಗಾಗ್ಯಾವ್ರಿ.
ಶಾಂಪು ಹಚ್ಕೋಬೇಡ, ತಲೆ ಮಸಿ ಹಚ್ಚುವ ಕರ್ಗಾತಾವ.
ಇಲ್ರಿ, ಎಮ್ಮಿ ಹಿಂಡಿ ಹಚ್ಬೇಕು ಬಾರಿ
ನಡ್ರಿ ಮ್ಯಾಗಿನ ಮಸೂತಿ ಹೋಗಿ ನಡ್ರಿ, ಅಲ್ಲಿ ತೋರಿಸ್ತೀನಿ, ದೇವ್ರ ಪರಿಚಯ ಮಾಡಿಸ್ಕೊಡ್ತೀನಿ ನಡ್ರಿ.
ಏಯ್ ಕಿಸ್ಬಾಯಿ, ನಿಮ್ಗೇನ್ ಗೊತ್ತಾಗ್ತೈತಿ?
ಜಾಗ ಖಾಲಿ ಮಾಡ್ರಿ ನೀವು.
ಬರ್ರಿ ತಮ್ಗಳ.
ನಡ್ ನಡ್ ನಡ್ರಿ, ಇದು ನಾಯಿಗೆ ಅದ ನೋಡ್ರಿ ಈ ಓಣ್ಯಾಗ.
ನಿಮಗ ನಾಯಿ ನಮ್ಮಲ್ಲಿ ಒಂದೇ ಆದ, ಅದು ನಗದೇಗಾರ ನಾಯಿ.
ಹ್ಞೂನ್ರಿ. ಕೆಟ್ಟ ಸುಮಾರು ಏನ್ರಿ ಅದು?
ಏ ಬೆರಿಕೆ ಭಾಳ.
ಅದ ಹೆಂಗ್ರಿ?
ಹಾ, ಹಿಡಿತಂದ್ರೆ ಬಿಡುದಿಲ್ಲ, ಹರಿದೇ ಬಿಡುತ್ತದ.
ನೋಡ್ರಿ, ಎಲ್ಲಾರ ಕೂತೈತೇನು?
ಅದು ಮಕ್ಕೊಂಡದಳ ಈಗ.
ಮಕ್ಕೊಂಡೈತ್ರಿ.
ಅದು ಮಕ್ಕೊಂಡದ.
ರಿಕ್ಷಾ ಹೊಡೋದಂತೀರ್ರಿ.
ಅದು ಬಾಳೆಕಾಯಿ ಹಾಲ ಹೊಡೆದದ.
ಹೌದ್ರಿ.
ಹಾ, ಬಾಳೆಕಾಯಿ ಹಾಲು ಹೊಡೆದ ಮಕ್ಕೊಂಡದ ಈಗ.
ಹಾ ಹಾ ನೋಡ್ರಿ, ಮತ್ತೆ ಯಾರ ಕೂತು ಜಿದಕ್ ಬುಸುಕ್ ಜಿಗದ್ ಬಂದಿತ್ತೈತೇನು?
ಇಲ್ಲ ಇಲ್ಲ ಇಲ್ಲ, ಬಾಗಿಲ ಗೇಟ್ ಹಾಕ್ಯಾರ ನೋಡಿ.
ಹಾ ಹಾ ಹೌದೇನ್ರಿ?
ಇದೇ ನಗದಾಗರ ಮನೆ ಅಂದ್ರೆ ಇದೇ. ಹಾ, ಬಾಗಿಲ ಎಲ್ಲ ಬಂದೋಬಸ್ತ್ ಮಾಡಿಬಿಟ್ರ.
ಇದು ಏನ್ರಿ ಮಲಕ್ರ?
ಓ,
ಇದು ಏನ್ರಿ ಇದು?
ಇದು ಅಲಾಯಿ ಕುಣಿ.
ಹ್ಞೂ ಹ್ಞೂ ರೀ.
ನಾಳೆ ಶನಿವಾರ ದಿವಸ ನಾಳೆಗೆ ನೀವು ಕಥಾ ನೋಡಕ್ ಬರ್ರಿ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ಏನು ನಿಮ್ಮ ಊಟ ಉಪಚಾರ ಎಲ್ಲ ವ್ಯವಸ್ಥೆ ಮಾಡ್ತೀನಿ ನಾ.
ಹ್ಞೂ ಹ್ಞೂ ರೀ.
ಏನು ಇಲ್ಲಿ ಕುಣಿ ಅದ ನೋಡು, ಇದ್ರ ತುಂಬಾ ಕಟ್ಟಿಗೆ ಕಿಚ್ಚು ಮಾಡ್ತಾರ.
ಹ್ಞೂ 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 ರೀ. ಹ್ಞೂ ರೀ.
ನಾಲ್ಕು ಕುದುರೆ ಇಲ್ಲಿ, ಒಂದು ದೇವ್ರಿಗೆ ಎಡ್ಡೆಡ್ಡು ಕುದುರೆ.
ಯಾರು ಬಾಂಡೆಗಾರದ್ರಿ?
ನೀನು ಡೂಪ್ ಹರಿಯಂಗ ಒದಿಬೇಕು ನೋಡು, ಬರೀ ಅಡ್ಡ ಮಾತಾಡ್ತಾರ ಆ ಮಾಳ ಹಡ್ಸಿಗಂಡ.
ಇಲ್ಲ. ಓ ಹಿರಿಯರ, ನಮ್ಗೆ ಏನ್ ಗೊತ್ತ್ರಿ, ಕೇಳ್ದೆ ನಾವು.
ಕುದುರೆ ಕುದುರೆ ದೇವ್ರ, ಆ ಕುದುರೆ ಅಲ್ಲ.
ಜಾತವಾನ್ ಕುದುರೆ ಅದಾವ ಅಂದ್ರ ಬಾಂಡೆಗಾರ ಕುದುರಿದು ಅವ ಅದ ಅಂತ ಕೇಳ್ದನ.
ಅವು ಬಾಂಡೆಗಳು ಬಾಂಡೆ ಹೊರ ಕುದುರೆ ಅಲ್ಲ, ಇಲ್ಲಿ ದೇವರ ಕುದುರೆ.
ಹ್ಮ್ ಹ್ಮ್ ದೇವ್ರು ಕುದುರೆ ಅಂದ್ರಿ?
ದೇವರ ಕುದುರೆ, ದೇವ್ರು ಹೊರತ ಹೊತ್ಕೊಂಡು ತಿರುಗಾಡ್ತಾರಲ್ಲ, ದೇವ್ರು ಹೊತ್ಕೊಂಡು ತಿರುಗಾಡ್ತಾರ ಗೊತ್ತಲ್ಲ.
ಅಯ್ಯ, ಅವ್ರ ಏನ್ ಹೇಳ್ತಾರ ಗೊತ್ತಾ? ಮನುಷ್ಯಗೆ ಕುದುರೆ ಅತ್ತಾರ ಅವ್ರು,
ಹೌದ್ರಿ.
ದೇವ್ರು ಬಂದವ್ರಿಗೆ ಕುದುರೆ ಅಂತಾರ.
ಮನುಷ್ಯರಿಗ್ರಿ.
ಹಾ,
ದನಗಳಿಗೆ ಏನೈತಿರಿ ನಿಮ್ ಕಡೆ?
ಕ್ವಾಣ ಅತ್ತಾರ ಅವ್ರು.
ಹೌದ್ರಿ.
ಎಂತ ಹುಟ್ಟಿದವ ನೀವೊಂದು
ಏ ಎಲ್ಲಿ ಹಿಡ್ಕೊಂಡ್ ಬಂದೇವು ಇದಕ್ಕ?
ಎಲ್ಲಿರುವ ಗಂಟು ಬಿದ್ದಾವೆ ಯಾರ್ಕೊಂಡು.
ಏ ನೀವು ಉದ್ಯೋಗ ಏನ್ ಮಾಡ್ತೇವ?
ನಾ ಚಸ್ಮಾ ಮಾರ್ತೇನ್ರಿ ಬಳ್ಳಾರಾಗ.
ಹಾ, ಚಸ್ಮಾ ಮಾಡ್ತಿ.
ಹ್ಞೂ.
ನಿನಗೆ ಅದಟ್ಟೆ ಕೋನದ ಉಳಿದೇನೋ ಕೋನಿಲ್ಲ.
ಏ ಗೊತ್ತಿಲ್ರಿ ಹಿರಿಯರ.
ಹಾ, ಅದಕ್ಕೆ ಹೇಳ್ತೀನಿ, ಇದು ಅಲೈ ಕುಣಿ.
ಹಾ ಹೇಳ್ರಿ ಅಂದಿ.
ಇದು ಅಲೈ ಕುಣಿ.
ಇದು ಅಲೆ ಕುಣಿ.
ಇದ್ರ ಕಿಚ್ಚು ಮಾಡಿದ ಬಳಿಕ ಇದ್ರಾಗ ಜಿಗದು ಬೆಂಕಿ ಹಾರಿಸಿ ಯಾವ್ದು ಬರ್ತದ ನೋಡು, ಅವ್ರ ತಲೆ ಮ್ಯಾಗ ಅದು ದೇವ್ರು ಕೊಡ್ತಾರ.
ಇದ್ರಾಗ ಕುದುರೆ ಜಿಗಿತಾವ. ಕುದುರೆ. ಹ್ಞೂ ರೀ. ಕುದುರೆ ಕುದುರೆ ತಲೆ ಮ್ಯಾಗ.
ಕುದುರೆ ತಲೆ ಮ್ಯಾಲ ತಿಳಿತಾ?
ಹಾ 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 ಹಾ
ಆ ಕುದುರೆ ತಲೆ ಮ್ಯಾಗ ದೇವ್ರು ಕೊಟ್ಟು ಊರೆಲ್ಲ ಮೆರೆಸ್ತಾರ.
ಹ್ಞೂ.
ಮೆರೆಸಲ್ಲ ಸಂಜಿಗೆ ಹೊಳಿಗೆ ಹೋಯ್ತಾರ.
ಹೌದೇನ್ರಿ?
ತಿಳಿತಲ್ಲ? ಬಾ ತೋರಿಸ್ತೀನಿ ದೇವ್ರಲ್ಲಿ ಒಳಗದಾವ.
ಇವೇನ್ ಜಲ್ದಿನ ಕುಡ್ದಂಗ ಕಾಣ್ತಾನಲ್ರಿ.
ಯಾರು
ಇಲ್ಲಿ ಯಾವ ಕಾಣ್ತಾನ್ರಿ? ಜಲ್ದಿ ಕುಡ್ದಾನ ಏನ್ರಿ ಅವ?
ಇವ?
ಹಾ ಹಾ
ಇವ ಇಪ್ಪತ್ನಾಲ್ಕು ತಾಸು ನಿಸರಾಗಿರ್ತಾನ. ಇಲ್ಲಿ ಕೂತಾನ ಇವ್ರ ಮೊಮ್ಮಗವ.
ದೂರ ದೂರ ಸರಿ.
ಇಲ್ಲಿ ಕೂತಾರ ನೋಡು, ಅವ್ರ ಮೊಮ್ಮಗವ.
ಹೌದೇನ್ರಿ? ಹಾ ಹಾ ಹಾ
ಶಿವಾಯ ನಮಃ.
ಮೊಳಕಾಲ್ ಮುರಿದೈತ್ರಿ.
ಬಾ ತಮ್ಮ, ಇಲ್ಲಿ ತೋರಿಸ್ತೀನಿ. ಇದು ಇದು ನೋಡು, ಇದು ಹುಸೇನ್ ಭಾಷೆ ಇದು.
ಹುಸೇನ್ ಬಸ್ಸೇ ರೀ.
ಹಾ, ಹಿರಿಯರ ನಮಸ್ಕಾರ ಮಾಡು. ಏ ಮಾಡಪ್ಪ, ನೀನು ನಮಸ್ಕಾರ ಮಾಡು. ಮಾಡು, ನಮಸ್ಕಾರ ಮಾಡು.
ಹ್ಮ್.
ಶಿವ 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 ಜಯಪ್ಪ.
ನಮಸ್ಕಾರ ಮಾಡು.
ಸಂಡಾಸ್ ಗುಳಿಗೆ ಅದ ಎಲ್ರಿ ಅಂಗಡ್ಯಾಗ?
ಅಂಗಡಿ ನಿಲ್ಲತ್ತಿ ಈಗ ಊರಾಗ.
ದವಾಖಾನೆ ಆದಲ್ಲ ಇಲ್ಲೇ, ಯಾಕೆ ಸಣ್ಣ ಸತ್ತದೇನು
ಹೊಡೆದ್ ಹೊಡೆದ್ರಿ. ಹಾ, ಹೇಳ್ರಿ.
ನೋಡ್ತಮ್ಮ. ಇದು ಹುಷಾರ್ ಭಾಷೆ ಹಿರದೇವ್ರ ಇದು.
ಹ್ಞೂ ರೀ. ಹ್ಞೂ ಹ್ಞೂ ರೀ.
ಇದೇನಾದ್ರು ನೋಡು, ಇದು ಡೋಲಿ ದೇವ್ರ ಇದು.
ಹ್ಞೂ ರೀ. ಡೋಲೆ ದೇವ್ರಿ.
ಹಾ, ಇದು ದುರ್ಗ ದೇವ್ರ ಇದು.
ಇದ್ರು ದೇವ್ರ ಮಕ್ಳು ಏನ್ರಿ ಎಲ್ಲ?
ಇಲ್ಲಿ
ಹಾ.
ಅಲ್ಲಿ ಅದ, ಅಲ್ಲಿ ಇಲ್ಲಿ ಇಲ್ಲ, ಅಲ್ಲಿ ಹೇಳಕತ್ತಾರ ಅವ್ರು.
ಇಲ್ಲೋ ಇಲ್ಲಿ ನೋಡು, ಇದು ದುರ್ಗ ದೇವ್ರ.
ಹ್ಞೂ ರೀ. ಹ್ಞೂ ರೀ.
ಇಲ್ಲಿ ಯಾವ ನೋಡಿ, ಇದು ಲಾಲ್ ಸಾಬ್ಲಿ.
ಹ್ಞೂ, ಲಾಲ್ಸಾ ಬಲಿ ರೀ.
ಹಾ, ಲಾಲ್ ಸಾಬ್ಲಿ ದೇವ್ರ ಇದು.
ಹ್ಞೂ ರೀ.
ಈ ಲಾಲ್ ಸಾಬ್ಲಿ ದೇವ್ರ ಇವೇನು ಅದಾವಲ್ಲ, ಭಾಳ ತಿಂಡಿ ದೇವ್ರು.
ಹ್ಞೂ ರೀ. ಹ್ಞೂ ಹ್ಞೂ.
ಹಾ, ಒಂದು ದೇವ್ರು ಇಬ್ಬರು ಮೈಯಾಗ ಮೂರು ಮಂದಿ ಮೈಯಾಗ ಬರ್ತಾವ.
ತಿಂಡಿ ದೇವ್ರಿ.
ಹಾ, ಕಿತ್ತು ಜಿಗರ್ ಕುಣಿ ಖಾಲಿ ಮಾಡಿಬಿಡ್ತಾವ ಕುದುರೆಗಳು ಜಿಗಿದಾಡಿ ಬೆಂಕಿ ಹಾರಿಸಿ.
ಅರ್ಧ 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 ಹಂಚ್ಕೊಂಡ್ ಬರ್ತಾವ ಏನ್ರಿ ಮೇ?
ಏ ಹಂಗಲ್ಲೋ, ಒಬ್ಬನ ಮೇಯಾಗ ಬತ್ತಿಲ್ಲ, ಅವನ ಮೇಯಾಗ ಪೂರಾ ಹೋಗುತ್ತಾನ, ಮತ್ತೊಬ್ಬ ಮೇಯ ಬರಲ್ಲ.
ಹ್ಞೂ ಹ್ಞೂ ರೀ. ಹ್ಞೂ ಹ್ಞೂ ರೀ. ಹ್ಞೂ ರೀ. ಹಾಂ.
ಆ ಕುದುರೆ ತಣ್ಣಗೆ ಮಾಡ್ಕೊಳ್ಳಿ ಮತ್ತೊಂದು ಕುದುರೆ ಮೇಯಾಗ ಬರ್ತದ.
ಹ್ಞೂ ರೀ.
ಹಿಂಗ ಅರ್ಧ ಅರ್ಧ ಹಂಚ್ಕೊಂಡು ಮಾಡಿ ಬರ್ಲಾಕ ಇದು ಅಣ್ಣ ತಮ್ಮರ ಪಾಲು ಅಲ್ಲಿದು ತಿಳಿತಿಲ್ಲ.
ಹೌದ್ರಿ.
ನೀವು ನೋಡು, ನಾಳಿಗೆ ಸಂಜೆ ಈ ಟೈಮ್ಕ ಹೊರ ಬರ್ರಿ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ಗೌಡ್ರ ಮನ್ಯಾಗ ಮಾದರಿ ಇರ್ತದ, ಪ್ರಸಾದ ಮಾಡಿ.
ಹ್ಞೂ ರೀ. ಹ್ಞೂ.
ವಾಲ್ ಅಂದ್ರೆ ಇಲ್ಲಿ ತೆಳಗ ಮೂಲಗಳ ಮನ್ಯಾಗ ಮರಿ ಇರ್ತದ, ಅದು ಉಣ್ತೀರ ಅಲ್ಲಿ ಹೋರಿ, ಮಾದಿ ಉಣ್ತೀರಿ ಇಲ್ಲಿ ಹೋರಿ.
ಹ್ಞೂ ರೀ.
ನೀವೇನು ತಲೆ ಕೆಡಿಸ್ಕೊಂಡು ಊಟದ ಪುಟ್ಟದ್ದು ಎಲ್ಲ ವ್ಯವಸ್ಥೆನ ಅದ.
ಹ್ಞೂ ರೀ. ಹ್ಞೂ.
ನೋಡಾಕತ್ರಿ ಕಿಚ್ಚ ಹೆಂಗ್ ಜಿಗಿತಾವ, ಹೆಳ್ಕಿ ಹೆಂಗ್ ಮಾಡ್ತಾವ, ಬಿತ್ತುಣಿಕಿ ಹೆಂಗ್ ಮಾಡ್ತಾವ, ಒಂದ ವರ್ಷದ ಪೂರ್ತಿನೇ
ಹ್ಞೂ ರೀ.
ಎತ್ಕೋ ಅದಾವ ಏನ್ರಿ?
ಹೇಳ್ತಾವ ದೇವ್ರ.
ಆ ಎತ್ಕೋ ಅದಾವ, ಎತ್ಕೋ ಅದಾವ ಏನ್ರಿ ಬಿತ್ತನ್ ಮಾಡಕ್?
ಮುಂದಾಗು ಸೂಚ ಎಲ್ಲ ಹೇಳ್ತಾವ. ಸೂಚ ತೋರಿಸ್ತಾರೋ ಬಿತ್ತಿ. ಅವು ದೇವ್ರುಗಳು ಬಿತ್ತುದು ಎತ್ತು ತಗೊಂಡು ಬರಾಗಲ್ಲ.
ಹಂಗ್ರಿ, ನಾವ್ ಎತ್ತಾನೆ ತೊಗೊಂಡ್ ಬರ್ತಾರ. ಹ್ಮ್,
ಅವು ದೇವ್ರಂದ್ರೆ ಏನು ನಿಮಗೆ ತಿಳಿತದಿಲ್ಲ?
ನಮ್ ಕಡೆ ಇದ್ರು ಇಂಥವು, ನಮ್ ಕಡೆ ಇದ್ರು.
ಹಾ, ಅದಕ್ಕೆ ಗೊತ್ತಿಲ್ಲ.
ಹ್ಞೂ ರೀ.
ನೀವು ಯಾವ್ರವ್ರಂದಿ?
ಅಕ್ಕಲ್ ಕೊಡ್ದಾರ್ರಿ. ಹಾ, ಮಹಾರಾಷ್ಟ್ರದವ್ರಿ.
ಮಹಾರಾಷ್ಟ್ರದವ್ರ? ಚಲೋ ಅದ, ಅದಕ್ಕೆ ನಿಮಗೆ ಏನೂ ಗೊತ್ತಿಲ್ಲ.
ಹಾ, ಗೊತ್ತಿಲ್ರಿ ಏನು.
ಆಯ್ತು, ನಾಳೆಗೆ ಬರ್ರಿ ತಪ್ಪದೆ.
ಹ್ಞೂ ರೀ. ಈ ಈ ಮಸೂದೆ ಮುಲಸಾಬದ ಇಲ್ಲ ಏನ್ರಿ?
ಮುಲ್ಲ ಸಾಬ ಅದನ್ನಲ್ಲ, ಇಲ್ಲಿ ಅದನ್ನಲ್ಲ,
ಹ್ಞೂ ರೀ. ಎಲ್ಲಿ ಹೋಗ್ಯಾನ್ರಿ? ಎಲ್ಲಿ ಅದಾನ್ರಿ?
ಇಲ್ಲ ಅನ್ನ. ಯಾಕೆ ಮುಲ್ಲ ಸಾಬ್ ತುಳ ಮಾಡ್ತಿ?
ಹೌದ್ರಿ. ಇಲ್ಲ, ಕರೋನ್ದಾಗ ಹೋಗ್ಯಾನ ಅಂತ ಮಾಡಿದ್ರ ನಾ.
ಏ ಕರುಣದಾಗ ಅವ್ರ ಅಪ್ಪ ಹೋಗ್ಯಾನ, ಆ ಕರುಣದಾಗ ಅವ್ರ ಅಪ್ಪ ಹೋಗ್ಯಾನ, ಅವ್ರ ಮಗ ಅವ್ರ ತಮ್ಮ ಒಬ್ಬ ಅದಾನ.
ಇಲ್ರಿ, ಅವ್ರಪ್ಪ ಹೋಗ್ಯಾನ್ರಿ. ಹ್ಞೂ ರೀ. ಹ್ಞೂ ರೀ.
ಅವೇನೋ ಹೋಗ್ಯಾರ ಕರೋನದಾಗ, ಅವ್ರ ತಮ್ಮ ಒಬ್ಬ ಇಲ್ಲಿ ನೋಡಿ ಇಲ್ಲಿ ಅಡ್ಡ ಮುಟ್ಕೊಂಡು ಇವ ಅವ್ರ ತಮ್ಮ ಇವ.
ಹ್ಞೂ ಹ್ಞೂ. ಹೌದ್ರಿ. ಹಾ ಹಾ ಹಾ.
ಏನು ನೀ ಏನು ಕೇಳೋದು ಮಾಡೋದಿರ್ತಾರ ಅವನಿಗೆ ಕೇಳಿ ಎಲ್ಲ ಹೇಳ್ತಾನ.
ಹ್ಞೂ ರೀ. ಆಯ್ತು, ಹೇಳೇ ಬಿಟ್ರಿ ನೀವೆಲ್ಲ.
ಹಾ, ಮತ್ತ ನಾ ಅವ್ರ ಮಗನ.
ಹಾ ಹಾ ಹಾ.
ಹಾ, ಅವ್ರ ಮಗನ.
ಈ ನನ್ಗ ಸೌಸ್ಯ ಬರ್ಲತ್ತೈತ್ರಿ.
ನಿನಗೇನು ಸಮಸ್ಯೆ ಬರತ್ತಪ್ಪ?
ಪಂಜಿ ಐದ್ ಅದಾವ್ರಿ, ಇದು ಒಂದ್ ದೊಡ್ಡದೈತಿ ಅಂದ್ರ ಇದ್ರ ಮಕ್ಳು ಅದು ಏನಂತೀನ್ರಿ ಅಪ್ಪ ಅದು.
ಹಾ ಹಾ, ಹಂಗಲ್ಲೋ, ಡೋಲಿ ಒಳಗ ಬೀಬಿ ಫಾತಿಮಾ, ಹಸನ್ ಹುಸೇನ, ಓಸು ದೇವ್ರೆಲ್ಲ ಕೂತಿರ್ತಾವ.
ಹ್ಞೂ ರೀ. ಜಗಳ ಏನ್ರಿ ಅವ್ರು?
ಅವ್ ಅವು ಅಷ್ಟೋಲ ಮಕ್ಕಳದಾವ, ಅವ್ಯಾಗ ಜಗಳ ಆಡ್ತಾವ?
ಜಗಳ ಆಡಲ್ರಿ?
ದೇವ್ರ ದೇವ್ರಂದ್ರೆ ಜಗಳ ಜಗಳಾಡ್ತಾವ?
ಏ ನಮ್ಗೆ ಯಾನ್ ಗೊತ್ತ್ರಿ ಶಿವ?
ಮಾನವ ಮನುಷ್ಯರು ನಿಮ್ಮಂತ ಮೊಳ ಹಡ್ಸಿಕೊಂಡ್ರೆ ಜಗಳಾಡೋರು, ದೇವ್ರಂದ್ರೆ ಜಗಳಾಡ್ತಾವನ?
ಯಾನೋರಿಪ್ಪ, ನಾನ್ ನಿಮ್ಗೆ ಕೇಳ್ದ ಜಗಳ ಆಡ್ತಾವನಂತೇಳಿ.
ಏ ಹಂಗ ಜಗಳ ಪಗಳ ಇಲ್ಲ, ಭಾಳ ಶಾಂತತೆಯಿಂದ ಇರ್ತಾವ ದೇವ್ರುಗಳು.
ಹ್ಞೂನ್ರಿ. ಹ್ಮ್
ಹಾ, ಅವಕ್ಕ ಏನ್ ಮಾಡಿದ್ರು ಕಡಿಮೆನೆ.
ಹ್ಮ್
ಜನ ಭಕ್ತಿ ಭಾಳ ಅದಿಲ್ಲಿ.
ಹ್ಞೂನ್ರಿ.
ಅದಕ್ಕಾಗಿ ಅವ್ರ ಭಕ್ತಿಗೆ ಮೆಚ್ಚಿ ಇಲ್ಲೆಲ್ಲ ಬಂದು ನಡೆದಾರ. ಐದು ದಿವಸ ಇವರು ಕುಂದ್ರಿಸಿ ಇವರು ಸೇವೆ ಮಾಡಿ ನಾಳೆ ಮೊಹರಂ ಖತಾಲ ದಿವಸ ಇವ್ರಿಗೆಲ್ಲ ಅಗ್ಗಿ ಜಿಗಿಸಿ ಊರೆಲ್ಲ ಮೆರವಣಿಗೆ ಮಾಡಿ ಸಂಜೆಳಕ್ ಒಯ್ದು ಹೊಳಿಗೆ ಕಳಿಸಿ ಮೂರು ದಿನದ ಮ್ಯಾಲ ಜಾರತ್ ಮಾಡಿಬಿಟ್ಟ ಮುಗಿತ್.
ಹ್ಞೂನ್ರಿ. ಹ್ಮ್
ಮತ್ತೆ ಬರೋ ವರ್ಷಿಗೆ.
ಇವ್ರು ಮತ್ತೆ ಹೋಗ್ತಾರೆ ಮತ್ತೊಂದ್ ಊರಿಗೆ.
ಜಾರತ್ ಅಂದ್ರೆ ಏನ್ ಮಾಡ್ತಾರ?
ಆ
ಜಾರತ್ ಅಂದ್ರೆ ಏನ್ ಮಾಡ್ತಾರ?
ಜಾರತ್ತದ್ರ ನಿಮ್ಮ ಅಪ್ಪ ಇದ್ದೇನು ಸತ್ತಾನಿಲ್ಲ?
ಹ್ಮ್. ನಮ್ಮಪ್ಪ ಸತಾನ್. ಹ್ಮ್.
ಸತ್ತ ಬಳಕ ಮೂರು ದಿನಕ್ಕೆ ಏನ್ ಮಾಡಿದಿ?
ನಾವು ಫಲಾರ ಅಂತೇವ್ರಿ.
ಹಾ, ಫಳಾರ ಎದಕ್ಕೆ ಹಂಚಿದಿ?
ಫಲಾರ ಅಂತೇವ್ರಿ. ಇಲ್ಲಿ ಜಾರತ್ ಅಂದ್ರ ನೀವು ದಿನಕಾರ ಮಾಡ್ಬೇಕ್ರಿ, ಜಾರತ್ ಅಂದ್ರ ಗೊತ್ತಾಗಿಲ್ಲ.
ದಿನಕಾರ ಮಾಡಿದಲ್ಲ? ಆ ನಿಮ್ಮ ಮಾನವ ಮನುಷ್ಯರೊಳಗೆ ದಿನಕಾರಿ ಅಂತಾರ, ಇವು ದೇವರಿಗೆ ಜಾರತ್ ಅಂತಾರ.
ಹೌದೇನ್ರಿ?
ಡೂಬ್ ಹರಿಯಂಗ್ ಓದಿಬೇಕು ನೋಡಿ ಹಡ್ಸಿಕೊಂಡ ಮಗ ನಾವು.
ಇಲ್ರಿ, ನಾವು ಜಾರತ್ ಅಂದ್ರೆ ಒಟ್ಟೆ ಗೊತ್ತಾಗಲ್ರಿ.
ಏನು ಒದಿಲಿಕ್ಕೆ ಹೇಳತ್ರಿ ನಮ್ಗೆ ಹ್ಯಾಂಗಿದು?
ಹಂಗಲ್ರು ಹೇಳೋದು ಸ್ವಲ್ಪ ತಿಳ್ಕೊಬೇಕಲ್ಲ.
ಅಲ್ಲ ಹಿರಿಯರ, ನಮ್ಗೆ ಏನು ಗೊತ್ತಿಲ್ಲ.
ಗೊತ್ತಿಲ್ಲ ಅಂದ್ರೆ ಹೇಳೋದು ಹ್ಞೂ ಅನ್ಬೇಕು.
ಈ ಮುದುಕನ್ ತಲಿ ಮೆಂಟಲ್ ಅದ ನೋಡಿ.
ಸುಮ್ಕೊಂಡು ಮತ್ತೆ ಹೊಡ್ದಂಗ್ ಗಿಡ್ದಂಗ್
ಏನಾದ್ರು ಗುಜು ಗುಜು ಮಾತಾಡತ್ರ
ಇಲ್ಲ ಇಲ್ರಿ, ಈ ಕಡೆ ಮಾತಾಡತ್ತೇವ್ರಿ ನಾವು.
ಇಲ್ಲಿ ಹೇಳಾಕತ್ತೇವ.
ಹಡ್ಸನ್ ಮಕ್ಕಳು ಏನ್ ಮಾತಾಡತ್ರ ಗುಜು ಗುಜು?
ಏ ಏನಿಲ್ರಿ.
ಏನು ಇಲ್ಲ, ನಾ ಈ ಕಡೆ ಹೇಳಾಕತ್ತೇವ, ಈ ಕಡೆ ನಾವು
ಈ ಕಡೆ ಹೇಳಬೇಡ, ಆ
ಇದು ಐದ್ ದಿನ ಆಗ
ಮಾತಾಡ್ತೇವೆ.
ಕಡೆ ಹೇಳಬೇಡ.
ಮತ್ತೊಂದ್ ಕಡೆ ಕುಂದಿರ್ತಾರೆ ಇದು?
ಹಾ,
ಐದ್ ದಿನ ಆಗ ಮತ್ತೊಂದ್ ಕಡೆ ಒಯ್ದು ಕುಂದಿರ್ತಾರ
ಹಳಿಗೆ ಹೋಗ್ತಾವ.
ಬೆಳಿಗ್ರಿ.
ಹಾ,
ತಾವೇ ಹೋತಾರ, ತಾವೇ ಹೋತಾರ.
ಕುದುರೆಗಳವಲ್ಲ, ಕುದುರೆ ಅದಕ್ಕೆ ಇರ್ತಾವ, ಹೊತ್ಕೊಂಡು ಹೋಯ್ತಾವ.
ಹಾ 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 ಹ್ಞೂ ಹ್ಞೂ ರೀ.
ಹೇಳ್ತೀರಾ? ನಿನಗಂತ ಹೇಳಿಲ್ಲ ಕುದುರೆ ಇರ್ತಾವ ಅಂತೇಳಿ.
ಹಾ
ಆ ಕುದುರೆ ತಲೆ ಮ್ಯಾಗ ಎತ್ತಿ ಕೊಟ್ಟೇವ ಅಂದ್ರ ಕುದುರೆ ಹೊತ್ಕೊಂಡು ಹೊಳಿಗೆ ಹೋಗ್ತಾವ, ಹಲಿಗೆ ಬಾರ್ಸ್ಕೋತಾವ, ಪರಿವಾರ ಹಚ್ಚಿ ಊದು ಸುಗೋತ
ಹ್ಮ್
ಬರಾಕರ ಹಂಗೆ ತಾರ್ತಾರೇನು ಗಂಟ್ ಕಟ್ತಾರ?
ಬರ ಮುಂದ ಆ ಬರ ಮುಂದೆ ಎಲ್ಲ ಜೋಡಣ ಮಾಡ್ಕೊಂಡ್ ತಂದು ಇಲ್ಲಿ ತಂದು ಕುಂದರ್ಸ್ತಾರ.
ಹ್ಮ್. ಹ್ಮ್.
ಹೇಳ್ತಾ ಇಲ್ಲಿ ಹೋಗ ಮುಂದೆ ಹೋಗಿ ಅಲ್ಲಿ ಅನ್ನೋದ ಹೊಳಿ ಕಳಿಸಿ ಅಲ್ಲಿ ಹೋಗಿ ಎಲ್ಲ ದೇವರು ಬಿಚ್ಚಿ ಚೌಕಿ ಮ್ಯಾಗ ಇಟ್ಟು
ಹ್ಮ್
ಹ್ಮ್.
ಎಲ್ಲ ಫಳಾರ ಹಂಚಿ ಚೊಂಗ್ಯಾಬಾನ ಹಂಚಿ ಹಾಡ್ಕೋತ ಬಂದು ತಂದಕ್ಕಿಂದ ಇಲ್ಲಿ ದಫನ ಮಾಡ್ತಾರ.
ಹ್ಮ್. ಹ್ಮ್.
ಆಮೇಲೆ ಮೂರು ದಿವಸಕ್ಕೆ ಜಾರತ್ ಮಾಡ್ತಾರ. ಜಾರತ್ ಮಾಡ್ತಾರ, ಮುಗೀತು. ಮತ್ತೆ ಬರುವ ವರ್ಷ ಮೂರಂ ಚಾಲು.
ಹ್ಮ್.
ಹಾ ಹಾ
ತಿಳಿತಿಲ್ಲ?
ಹ್ಮ್.
ಏ ಭಾರಿ ಐತ್ರಿಪ್ಪ ಗೌಡ್ರ.
ಆಯ್ತು, ನಾಳೆಗೆ ಬರ್ರಿ.
ಹ್ಞೂ ರೀ. ಹಾ,
ಹಾ
ನಾಳೆ ಬರ್ರಿ.
ನಾವು ಇವತ್ತ ನಮ್ ಬೀಗ್ರ ಮನೆಗೆ ಹೋಗ್ತೇವ್ರಿ ಇಲ್ಲಿ.
ಹಾ ಹೋರಿ ಹೋರಿ.
ಬೀಗ್ರ ಮನೆಗೆ ಹೋಗಿ ಹಿಂದಿಗಡೆ ನಾಳೆಗೆ ನೋಡಿ ಜಾ ಇದು ಬರ್ತೇವ್ರಿ ಕತಾಲ್ ನೋಡಾಕ್ರಿ.
ಹಾ ಹಾ ಆ ಕಥ ನೋಡಕ್ ಬರ್ರಿ ನೀವು, ಬಂದು ನಮಗೆ ಭೇಟಿಯಾರಿ.
ಹ್ಞೂನ್ರಿ, ಭೇಟಿ ಆಗೋಣ್ರಿ. ಇನ್ನೊಂದ್ ನಾಲ್ಕು ಒಯ್ದಾಕತ್ತೀರಿ ನಮ್ಗ.
ಹಾ, ಏ ಹಂಗ್ಯಾಂಗ ತಮ್ಮ ಬೇಲೂರು ಅವ್ರಿಗೆ ಅನ್ನಂಗಿಲ್ಲ ನಾವು ಹಂಗ.
ಹಾ, ಇಲ್ಲ, ಹಿರಿಯರ್ ಇದ್ರಿ ನಡಿತೈತಿ.
ಇವತ್ತು ನೋಡಪ್ಪ, ಇದು ಮೊಹರಂ ಆಗುತ್ತನ ನಾವ್ ಯಾರಿಗೆ ಬೇಯಂಗಿಲ್ಲ, ಯಾರಿಗೆ ಹೊಡೆಯಂಗಿಲ್ಲ.
ಬರೇ ಒದಿದೆ ಮಾಡ್ತೀರಿ
ಸೋಮ ಮಾತಿಗೆ ಅಂದಿನೋ, ತಪ್ಪು ತಿಳ್ಕೊಬೇಡ ತಮ್ಮ.
ಮಾತಿಗ್ರಿ. ಹ್ಮ್
ಸೋಮ ಮಾತಿಗೆ ಅಂದಿನಿ.
ಇಲ್ಲಿ ಹೇಳ್ರಿ, ಹಂಗೆ ಮಾಡ್ತಾನೆ.
ಹಾ, ಇವನ್ ತೆಲಿಗಿರಿ ಗಂಟಲ ಹೇಳಿ.
ಹಾ ಹಾ. ಒಂದ್ ಸ್ವಲ್ಪ ಧಾರವಾಡಕ್ಕೆ ಹಾಕಿ
ಏನ
ಹಚ್ಚಿದ್ದಿಲ್ಲ ಅದಕ್ಕೆ ಹಿಂಗೆ ಮಾಡೋದು ಇದು.
ಅಣ್ಣ, ನಮ್ಮ ಅಣ್ಣ ಕರ್ಕೊಂಡು ಹೋಗ್ಬೇಕಂತ ಮಾಡಿದೆವು, ಬೀಗರ್ ಮನೆ ತೋರ್ಸಾಕ ಮಕ್ಕೊಂಡು ಬಿಟ್ಟಾನ.
ನಿನಗೆ ಮಕ್ಕೊಳಕ ಇಲ್ಲ,
ಇವು ನಿಮ್ಮ ಹುಡುಗನ ಏನವ?
ಹ್ಮ್
ನಿನಗೆ ಮಕ್ಕೊಳಕ್ ಜಾಗ ಇಲ್ಲ, ಅಣ್ಣಗೆ ಬಸ್ಕೊಂಡು ಹೋಗ್ತಿ.
ಮ್ಯಾಳೆ ಮೇಲೆ ಮಕ್ಕಳು ಹೇಳ ನೋಡಿ.
ಏ, ಎದ್ದು ನೋಡು ಅಣ್ಣ.
ಅಣ್ಣ.
ಅಣ್ಣ ಎದ್ದ, ಅಣ್ಣ ಮನೆ ತೊಗೊಂಡ್ ಹೋಗ್ರಿ.
ಏನ?
ನಾಳೆಗೆ ಬರ್ರಪ್ಪ.
ಹಾ, ನಾಳೆ ಬರ್ತಾರೆ.
ಹಾಂ, ತಪ್ಪಿಸ್ಬೇಡ್ರಿ ಮತ್ತೆ.
ಹ್ಮ್ ಏ ಬೀಗರ್ ಮನೆ ಈ ಕಡೆ ಐತಿ, ಯಾರ ಕಡೆ ಹೋಗಿ ತಗೊಂಡು ಮೊದ್ಲೇ ಕತ್ಲಾಗೈತಿ ಇಲ್ಲಿ.
ಇಲ್ಲಿ ಮುಲ್ಲಾ ಸಾಹೇಬ್ ಬಂದ್ರು ನೋಡ್ರಿ.
ಹುಷಾರ್ಲೇ ಹೋಗ್ರಿ ಜರ, ನಾಯಿ ಇದ್ದಾವ ನೋಡ್ರಿ ಮತ್ತೆ.
ಹಾ, ನಗದೇಗಾರ ನಾಯಿ ಆ ಕಡೆ ಐತಿಲ್ರಿ ಅದು.
ಇಲ್ಲಿ.
ಈ ಕಡೆ ಒಂದ್ ಐತ್ರಿ.
ಏ ಲೋಟ ಕಾಯಕ, ಏ ದಸುವ,
ಹಾ,
ಒಟ್ಟು ಎಸ್ ಅದಾರಿ ಓಣ್ಯಾಗ ನಾಯಿ?
ಏ ದಸುವ, ಏ
ಈ ಒಂದೇ.
ಒಂದೇ ರೀ.
ದಸೀರ, ಲೋಟ ಕಾಯಕ ಅಲ್ಜಾಪ.
ಹಾ. ಹಾ, ನಡೀತೇವ್ರಿ ಹಿರಿಯರನ್ನು.
ಹಾಂ ಹಾಂ, ನೋಡಿ ನೋಡಿ, ನಾಳೆ ಸಂಜೆ ಮಾಡಿ ಬರ್ರಿ.
ಹಾ, ಬರ್ತೇವೆ ನೋಡ್ರಿ.
ಹ್ಞೂ, ಹಾಂ, ನೋಡಿ ಹೋಗಿ ಬರ್ರಿ.
ಹಾ.
ಯಾಕಾರಕ?
ಸಾಕಲ್ಲ. ಜರಾಸ. ಸಾಕು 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 ಸಾಕು.